ನನ್ನ ವಿಡಿಯೋ ನೋಡುತ್ತಿರುವ ಆತ್ಮೀಯರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯರೇ, ನಾನು ಈ ವಿಡಿಯೋಗಳನ್ನು ಮಾಡುವ ಉದ್ದೇಶ ನನ್ನಲ್ಲಿ ಹೆಚ್ಚು ಜ್ಞಾನ ಇದೆ ಅಂತಲ್ಲ. ಈ ಜ್ಞಾನ ತಮ್ಮಲ್ಲಿಯೂ ಇರುತ್ತದೆ, ಆದರೆ ಕೆಲವೊಂದು ಬಾರಿ ಮರೆತು ಹೋಗಿರುತ್ತೇವೆ. ತಮ್ಮಲ್ಲಿರುವ ಜ್ಞಾನವನ್ನು ಬಡಿದು ಎಬ್ಬಿಸುವುದು ನನ್ನ ಉದ್ದೇಶವಾಗಿದೆ. ಉದಾಹರಣೆಗೆ ನೋಡಿ, ರಾಮಾಯಣದಲ್ಲಿ ಸೀತಾಮಾತೆಯನ್ನು ರಾವಣನು ಅಪಹರಿಸಿದ. ಅಶೋಕವನದಲ್ಲಿ ಇಟ್ಟಾಗ ಲಂಕೆಯನ್ನು ದಾಟಿ ಹೋಗಿ ಸೀತಾಮಾತೆಗೆ ಸಂದೇಶ ಮುಟ್ಟಿಸಬೇಕಾಗಿರುತ್ತದೆ. ಶ್ರೀರಾಮನ ಭಕ್ತನಾದ ಹನುಮಂತನಿಗೆ ಈ ಕಾರ್ಯ ಒಪ್ಪಿಸಲಾಗುತ್ತದೆ. ಹನುಮಂತನು ಸಮುದ್ರ ದಾಟಿ ಹೋಗಬೇಕಾಗಿರುತ್ತದೆ. ಆಗ ಅವನಲ್ಲಿರುವ ಶಕ್ತಿ ಹನುಮಂತನಿಗೆ ಗೊತ್ತಿರುವುದಿಲ್ಲ. ಅವನಲ್ಲಿರುವ ಶಕ್ತಿಯನ್ನು ಜಾಂಬವಂತನು ನೆನಪಿಸಿದಾಗ ಹನುಮಂತನಿಗೆ ತನ್ನ ಶಕ್ತಿಯ ಬಗ್ಗೆ ಅರಿವಾಗುತ್ತದೆ. ಹಾಗೆಯೇ ಆತ್ಮೀಯರೇ, ತಮ್ಮಲ್ಲಿಯೂ ಸಹ ಜ್ಞಾನವಿದೆ. ಇದನ್ನು ಎಚ್ಚರ ಮಾಡುವುದು, ಬಡಿದೆಬ್ಬಿಸುವುದು ನನ್ನ ಕಾರ್ಯವಾಗಿದೆ. ಸಂಸಾರ ಎಂಬ ಸಾಗರದಲ್ಲಿ ಎಲ್ಲರೂ ಒಂದಿಲ್ಲ ಒಂದು ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇವೆ. ಅವುಗಳಿಂದ ಹೇಗೆ ಪಾರಾಗಬಹುದು, ಶಾಂತಿಯಿಂದ ಹೇಗೆ ಜೀವನ ಮಾಡಬಹುದು, ಸಫಲತೆಯನ್ನು ಹೇಗೆ ಸಾಧಿಸಬಹುದು, ನೆಮ್ಮದಿಯಿಂದ ಜೀವನ ಹೇಗೆ ಮಾಡಬಹುದು, ನಾವು ಭೂಮಿಯ ಮೇಲೆ ಹುಟ್ಟಿದ ಉದ್ದೇಶವೇನು, ದುಃಖದಿಂದ ಪಾರಾಗುವುದು ಹೇಗೆ, ನಿಸರ್ಗದಿಂದ ಏನನ್ನು ಕಲಿಯಬಹುದು ಮುಂತಾದ ವಿಷಯಗಳನ್ನೊಳಗೊಂಡ ಸಂದೇಶ ಸಾರುವ ವಿಡಿಯೋಗಳನ್ನು ಮಾಡುತ್ತಿರುವೆನು. ಒಟ್ಟಿನಲ್ಲಿ ನನ್ನ ಉದ್ದೇಶ ಎಲ್ಲ ನನ್ನ ಆತ್ಮೀಯರು ಸುಖ ಸಂತೋಷ ತಾವು ಬಯಸಿದ್ದನ್ನು ಸಾಧಿಸಿ ನೆಮ್ಮದಿಯಿಂದ ಜೀವನ ಸಾಧಿಸಲಿ ಎಂಬ ಆಸೆ ನನ್ನದು. ತಾವು ನನ್ನ ಜೊತೆ ಕೈಗೂಡಿಸಬೇಕೆಂದರೆ ಈ ವಿಡಿಯೋಗಳನ್ನು ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. ಇದರಿಂದ ಅವರು ಸಹ ಜೀವನದ ಮಹತ್ವವನ್ನು ತಿಳಿಯಲಿ ಮತ್ತು ಶಾಂತಿ ನೆಮ್ಮದಿಯ ಜೀವನವನ್ನು ನಡೆಸಲಿ ಎನ್ನುವ ನನ್ನ ಉದ್ದೇಶವಾಗಿದೆ. ನನ್ನ ವಿಡಿಯೋ ನೋಡುತ್ತಿರುವ ಆತ್ಮೀಯರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯರೇ, ಪ್ರತಿಯೊಬ್ಬರ ಜೀವನದಲ್ಲಿ ಯಾವುದಾದರೂ ಒಂದಿಲ್ಲ ಒಂದು ಕೊರತೆ ಇದ್ದೇ ಇರುತ್ತದೆ. ಅವರು ಸಿರಿವಂತರಾಗಿರಬಹುದು ಅಥವಾ ಬಡವರಾಗಿರಬಹುದು. ಪ್ರತಿಯೊಬ್ಬರೂ ನೋವಿನಲ್ಲಿಯೇ ಇರುತ್ತಾರೆ. ಇದಕ್ಕೆ ಚಿಕ್ಕದಾದ ಒಂದೇ ಒಂದು ಪರಿಹಾರ ಇದೆ. ಅದು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಯಾವಾಗಲೂ ಸಂತೋಷದಿಂದ ಇರಬಹುದು. ಇದನ್ನು ಒಂದು ಕಥೆಯ ಮೂಲಕ ತಿಳಿದುಕೊಳ್ಳೋಣ. ಒಂದೂರಲ್ಲಿ ಒಂದು ಚಿಕ್ಕ ಕುಟುಂಬ ವಾಸಿಸುತ್ತಿತ್ತು. ಬಹಳ ಬಡತನ. ಒಂದೊಂದು ದಿನ ಊಟವಿರದೆ ಉಪವಾಸ ಸಹ ಇದ್ದದ್ದು ಉಂಟು. ಇದರಿಂದ ಆ ಮನೆಯ ವ್ಯಕ್ತಿ ಬಹಳ ಚಿಂತಿತನಾಗಿದ್ದ. ಒಂದು ದಿನ ಅವನು ಒಂದು ಕಡೆ ಕುಳಿತು ತನ್ನ ಪರಿಸ್ಥಿತಿಯ ಬಗ್ಗೆ ಬೇಸರ ಪಡುತ್ತಾ ಇದ್ದು, ಅದೇ ಸಂದರ್ಭದಲ್ಲಿ ಹಾದಿಯಲ್ಲಿ ಹೋಗುತ್ತಿರುವ ಶ್ರೀಮಂತರ ಒಂದು ಕುಟುಂಬವನ್ನು ಕಂಡನು.
ಆ ಶ್ರೀಮಂತರ ಕುಟುಂಬ ಪ್ರಾಣಿಗಳಿಗೆ ಆಹಾರ ಹಾಕುತ್ತಿರುವುದನ್ನು ನೋಡಿದ ಅವನ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ, ನಾನೂ ಸಹ ಅವನಂತೆ ಶ್ರೀಮಂತನಾಗಿದ್ದರೆ ಎಷ್ಟು ಖುಷಿಯಿಂದ ಸಂತೋಷದಿಂದ ಇರಬಹುದಿತ್ತು. ದೇವರು ನನಗೆ ಯಾವಾಗ ಸಂತೋಷ ಕೊಡುತ್ತಾನೋ ಎಂದು ಗೊಣಗುತ್ತಿರುವಾಗ ಅದೇ ಹಾದಿಯಲ್ಲಿ ಬೌದ್ಧ ಸನ್ಯಾಸಿಯು ಹಾದು ಹೋಗುತ್ತಿದ್ದನು. ಬೌದ್ಧ ಸನ್ಯಾಸಿಯು ಇವನ ಚಿಂತೆ ಮತ್ತು ಇವನು ಗೊಣಗುತ್ತಿರುವುದನ್ನು ಕಂಡು ಅವನನ್ನು ಮಾತನಾಡಿಸಿದ ಮತ್ತು ಚಿಂತೆಗೆ ಕಾರಣ ಏನು ಎಂದು ಕೇಳಿದ. ಆಗ ವ್ಯಕ್ತಿ ಹೇಳುತ್ತಾನೆ, ನಾನು ಶ್ರೀಮಂತನಾಗಿದ್ದರೆ ಸದಾ ಸಂತೋಷದಿಂದ ಇರುತ್ತಿದ್ದೆ ಎಂದು. ಆಗ ಗುರು ಹೇಳುತ್ತಾನೆ, ನಿನ್ನ ಸಮಸ್ಯೆಗೆ ನಾನು ಪರಿಹಾರ ನೀಡುತ್ತೇನೆ, ನನ್ನ ಜೊತೆ ಬಾ ಎಂದು ಕರೆದುಕೊಂಡು ಒಬ್ಬ ಶ್ರೀಮಂತನ ಮನೆಗೆ ಹೋದನು. ಆಗ ವ್ಯಕ್ತಿ ಆ ಮನೆಯನ್ನು ಕಂಡು ದಂಗಾದನು. ಈ ಮನೆಯ ಯಜಮಾನ ಬಹಳ ಸಂತೋಷದಿಂದ ಜೀವನ ನಡೆಸುತ್ತಿರಬಹುದು, ಇವನಿಗೆ ಯಾವುದೇ ರೀತಿಯಿಂದ ಚಿಂತೆಯಾಗಲಿ ಅಥವಾ ಸಮಸ್ಯೆಯಾಗಲಿ ಇರಲಿಕ್ಕಿಲ್ಲ ಎಂದು ಅಂದುಕೊಂಡನು. ಆಗ ಗುರುವಿನ ಹತ್ತಿರ ಶ್ರೀಮಂತ ಬಂದು ನಮಸ್ಕರಿಸಿದ. ಶ್ರೀಮಂತನಿಗೆ ಗುರು ಕೇಳುತ್ತಾನೆ, ಯಾವುದೇ ತೊಂದರೆ ಇಲ್ಲವಲ್ಲ, ಸಂತೋಷ ಮತ್ತು ನೆಮ್ಮದಿಯಿಂದ ಇದ್ದೀಯಾ ಎಂದಾಗ ಶ್ರೀಮಂತ ಹೇಳುತ್ತಾನೆ, ಎಲ್ಲಿಯ ನೆಮ್ಮದಿ, ಎಲ್ಲಿಯ ಸಂತೋಷ ಸ್ವಾಮಿ ಎಂದನು. ಗುರು ಹೇಳುತ್ತಾನೆ, ನಿನ್ನ ಹತ್ತಿರ ಕುಳಿತು ತಿನ್ನುವಷ್ಟು ಸಿರಿ ಸಂಪತ್ತು ಇದ್ದ ಮೇಲೆ ಸಂತೋಷ ಅಥವಾ ನೆಮ್ಮದಿ ಇರಲೇಬೇಕಲ್ಲ ಎಂದಾಗ ಆಗ ಶ್ರೀಮಂತ ವ್ಯಕ್ತಿ ಹೇಳುತ್ತಾನೆ, ನಾನು ಹುಟ್ಟು ಕುರುಡ, ನನಗೂ ಪ್ರಪಂಚವನ್ನು ನೋಡಬೇಕು ಎಂಬ ಆಸೆ ಇದೆ, ಸಂಬಂಧಿಕರನ್ನು ನೋಡಬೇಕೆಂಬ ಆಸೆ ಇದೆ. ಕಣ್ಣೇ ಇಲ್ಲ ಎಂದ ಮೇಲೆ ಶ್ರೀಮಂತಿಕೆ ಇದ್ದರೆಷ್ಟು ಬಿಟ್ಟರೆಷ್ಟು ಎಂದನು. ನನಗೆ ಯಾರಾದರೂ ಕಣ್ಣು ಕೊಟ್ಟರೆ ನನ್ನ ಎಲ್ಲ ಶ್ರೀಮಂತಿಕೆಯನ್ನು ಅವನಿಗೆ ಬಿಟ್ಟು ಕೊಡುವೆನು ಎಂದು ಹೇಳಿದಾಗ ಗುರು ವ್ಯಕ್ತಿಯ ಕಡೆ ಸನ್ನೆ ಮಾಡಿ ಹೇಳುತ್ತಾನೆ, ಇದು ನಿನಗೆ ಒಳ್ಳೆಯ ಅವಕಾಶ ಸಿಕ್ಕಿದೆ, ನಿನ್ನ ಎರಡು ಕಣ್ಣು ಅವನಿಗೆ ಕೊಟ್ಟು ಶ್ರೀಮಂತಿಕೆ ನೀನು ತೆಗೆದುಕೋ ಎಂದನು. ಆಗ ವ್ಯಕ್ತಿ, ಬೇಡ ಗುರುಗಳೇ, ಕಣ್ಣು ಕಳೆದುಕೊಂಡು ಸಿರಿ ಸಂಪತ್ತು ತೆಗೆದುಕೊಂಡು ಏನು ಮಾಡಲಿ ಎಂದ. ಬೇರೆ ಉಪಾಯ ಹೇಳಿ ಎಂದು ಆ ವ್ಯಕ್ತಿ ಗುರುವಿಗೆ ಕೇಳಿದಾಗ ಗುರು ಆ ವ್ಯಕ್ತಿಯನ್ನು ಕರೆದುಕೊಂಡು ಎರಡನೇ ಶ್ರೀಮಂತನ ಮನೆಗೆ ಹೋಗುತ್ತಾನೆ. ಆ ಮನೆಯನ್ನು ನೋಡಿದ ಕೂಡಲೇ ವ್ಯಕ್ತಿಗೆ ಬಹಳ ಆಶ್ಚರ್ಯವಾಯಿತು. ಅವನು ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾನೆ, ಇವನು ಬಹಳ ಸುಖಿಯಿಂದ ಇರಬಹುದು, ಎಲ್ಲ ಕಡೆ ಆಳು ಕಾಳುಗಳನ್ನು ನೋಡಿದರೆ ಇವನು ಕುಳಿತಲ್ಲಿಂದ ಎಲ್ಲ ಕೆಲಸ ಮಾಡಿಕೊಳ್ಳುತ್ತಾನೆ ಎಂದೆನಿಸುತ್ತದೆ ಎಂದು ತನ್ನ ಮನಸ್ಸಿನಲ್ಲಿಯೇ ಅಂದಾಗ ಆಗ ಗುರು ಶ್ರೀಮಂತನನ್ನು ಕರೆದು ಸುಖ ಸಂತೋಷದಿಂದ ಇದ್ದೀಯಾ ಎಂದು ವಿಚಾರಿಸಿದಾಗ ಆ ಶ್ರೀಮಂತನೂ ಸಹ, ಎಲ್ಲಿಯ ಸುಖ ಸ್ವಾಮಿ, ನನಗೆ ಎರಡು ಕಾಲುಗಳಿಲ್ಲ. ಕಾಲುಗಳಿದ್ದರೆ ನಾನು ಎಲ್ಲರಂತೆ ಖುಷಿಯಿಂದ ಇರಬಹುದಾಗಿತ್ತು. ಸಂತೋಷ ನೆಮ್ಮದಿ ಇರದ ಜೀವನ ಇದು. ಎಷ್ಟು ಹಣ ಇದ್ದರೇನು, ನನಗೆ ಕಾಲಿಲ್ಲ ಅಂದ ಮೇಲೆ ಅದನ್ನು ನಾನು ತೆಗೆದುಕೊಂಡು ಏನು ಮಾಡಲಿ ಎಂದ. ಪ್ರತಿಯೊಂದು ನನ್ನ ಕೆಲಸಕ್ಕಾಗಿ ನಾನು ಇನ್ನೊಬ್ಬರನ್ನು ಅವಲಂಬಿಸಬೇಕಾಗಿದೆ. ನನ್ನ ಕೆಲಸವನ್ನು ಒಂದು ಬಾರಿ ಪ್ರೀತಿಯಿಂದ ಮಾಡಿದರೆ ಇನ್ನೊಂದು ಸಾರಿ ಸಿಟ್ಟಿನಿಂದ ಮಾಡುತ್ತಾರೆ. ಆದರೆ ನಾನು ಅದನ್ನೆಲ್ಲ ಸಹಿಸಿಕೊಳ್ಳಬೇಕಾಗಿದೆ ಎಂದು ಶ್ರೀಮಂತನು ಗುರುವಿಗೆ ಹೇಳಿದ. ಆಗ ಗುರು ತನ್ನ ಹತ್ತಿರ ನಿಂತ ವ್ಯಕ್ತಿಯನ್ನು ನೋಡುತ್ತಾ, ನಿನ್ನ ಎರಡು ಕಾಲುಗಳನ್ನು ಎರಡನೇ ಶ್ರೀಮಂತನಿಗೆ ಕೊಟ್ಟು ಬಿಡು, ಅದರ ಬದಲಿಗೆ ನೀನು ಅವನ ಎಲ್ಲ ಸಿರಿ ಸಂಪತ್ತನ್ನು ತೆಗೆದುಕೋ ಎಂದನು. ಆಗ ಆ ವ್ಯಕ್ತಿ ಸಿಟ್ಟಿನಿಂದ ಗುರುವನ್ನು ನೋಡುತ್ತಾ, ದೇಹದ ಭಾಗಗಳನ್ನು ಕಳೆದುಕೊಂಡು ಶ್ರೀಮಂತನಾಗುವುದು ನನಗೆ ಬೇಡ, ಬೇರೆ ಉಪಾಯ ಇದ್ದರೆ ಹೇಳಿ, ಇಲ್ಲಾಂದರೆ ನಾನು ಹೊರಟು ಹೋಗುತ್ತೇನೆ ಎಂದನು. ಆಗ ಗುರು ವ್ಯಕ್ತಿಯನ್ನು ತಡೆದು, ಬಾ, ನಿನಗೆ ಇನ್ನೊಬ್ಬ ಶ್ರೀಮಂತನ ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಕೈ ಹಿಡಿದುಕೊಂಡು ಮೂರನೇ ಶ್ರೀಮಂತನ ಮನೆಗೆ ಕರೆದುಕೊಂಡು ಹೋದನು. ಆ ವ್ಯಕ್ತಿ ಮೂರನೇ ಶ್ರೀಮಂತನ ಮನೆಯನ್ನು ನೋಡಿ ತಲೆ ತಿರುಗದಂತಾಯಿತು. ಮೂರನೇ ಶ್ರೀಮಂತನ ಮನೆ ರಾಜನ ಮಹಲು ಇದ್ದ ತರಹ ಇತ್ತು. ಮನೆಯೊಳಗೆ ಹೋದ ಕೂಡಲೇ ಶ್ರೀಮಂತನು ಗುರುಗಳನ್ನು ಆದರದಿಂದ ಸ್ವಾಗತಿಸಿದನು. ಮೂರನೇ ಶ್ರೀಮಂತನನ್ನು ಸಾಧು ಸಂತರು ಗುರುಗಳನ್ನು ಬಹಳ ಪೂಜಿಸುತ್ತಿದ್ದನು. ಗುರು ಮೂರನೇ ಶ್ರೀಮಂತನಿಗೆ ಹೇಗಿದ್ದೀಯಾ ಎಂದು ಕೇಳಿದಾಗ ಅವನು, ನನ್ನಲ್ಲಿ ಸಿರಿ ಸಂಪತ್ತು ಆಳು ಎಲ್ಲ ಇದೆ, ಆದರೆ ನನಗೆ ನೆಮ್ಮದಿ ಇಲ್ಲ ಎಂದಾಗ ಗುರು ಹೇಳುತ್ತಾನೆ, ಅದು ಹೇಗೆ? ನಿನ್ನ ಆರೋಗ್ಯ ಚೆನ್ನಾಗಿದೆ, ಹೆಂಡತಿ ಮಕ್ಕಳು ಸಿರಿ ಸಂಪತ್ತು ಆಳು ಕಾಳು ಎಲ್ಲ ಇದೆ, ಆದರೂ ಸಹ ನೆಮ್ಮದಿ ಇಲ್ಲ ಎಂದು ಹೇಳುತ್ತಿದ್ದೀಯಲ್ಲ ಎಂದು ಅಂದಾಗ ಮೂರನೇ ಶ್ರೀಮಂತ ಹೇಳುತ್ತಾನೆ, ಗುರುಗಳೇ, ನನ್ನ ಹೆಂಡತಿ ನನಗಿಂತ ಹೆಚ್ಚು ಶ್ರೀಮಂತ ಇರುವ ವ್ಯಕ್ತಿಯ ಜೊತೆ ಓಡಿ ಹೋಗಿದ್ದಾಳೆ. ನಾನು ಅವಳಿಗೆ ಎಲ್ಲ ರೀತಿಯಿಂದ ಸೌಲಭ್ಯ ಕೊಟ್ಟರೂ ಸಹ ಈ ಕಾರ್ಯ ಮಾಡಿದ್ದಾಳೆ. ಇದರಿಂದ ನನ್ನ ದೇಹದಲ್ಲಿರುವ ರಕ್ತವು ಕುದಿಯುತ್ತಿದೆ. ಇವತ್ತು ರಾತ್ರಿ ನಾನು ಇಬ್ಬರ ತಲೆಯನ್ನು ಕತ್ತರಿಸಿ ಹಾಕುವೆನು ಎಂದು ತನ್ನ ಸಿಟ್ಟನ್ನು ಗುರುಗಳ ಮುಂದೆ ಹೊರಹಾಕಿದನು. ಆಗ ಗುರು ಹೇಳುತ್ತಾನೆ, ನೀನು ಆ ಕೆಲಸ ರಾತ್ರಿ ಮಾಡಬೇಕಲ್ಲ, ಈಗ ನಮಗೆ ಹಸಿವೆಯಾಗಿದೆ, ಊಟಕ್ಕೆ ಆಹಾರವನ್ನು ಕೊಡು ಎಂದು ಹೇಳಿದನು. ಆಹಾರದ ಜೊತೆ ಚಿಕ್ಕ ಕಲ್ಲಿನ ಹರಳುಗಳನ್ನು ತೆಗೆದುಕೊಂಡು ಬರಲು ಹೇಳಿದನು. ಮೂರನೇ ಶ್ರೀಮಂತನು ಗುರುಗಳ ಬಗ್ಗೆ ಹೆಚ್ಚು ಗೌರವ ಇರುವುದರಿಂದ ಮರುಮಾತನಾಡದೆ ಗುರುಗಳು ಹೇಳಿದ್ದನ್ನೆಲ್ಲ ತಂದು ಇಟ್ಟು ಮೂರು ಜನರು ಊಟ ಮಾಡಲು ಪ್ರಾರಂಭಿಸಿದರು. ಆಗ ಗುರುಗಳು ಮೂರನೇ ಶ್ರೀಮಂತನ ಊಟದಲ್ಲಿ ಕಲ್ಲಿನ ಹರಳುಗಳನ್ನು ಕೂಡಿಸಿದನು. ಇದನ್ನು ಕಂಡು ಮೂರನೇ ಶ್ರೀಮಂತನು, ಗುರುಗಳೇ, ಇದು ಆಹಾರ ನನಗೆ ತಿನ್ನಲು ಆಗುವುದಿಲ್ಲ, ಒಂದು ವೇಳೆ ತಿಂದರೆ ನನ್ನ ಆರೋಗ್ಯ ಹದಗೆಡುತ್ತದೆ ಎಂದು ಹೇಳಿದನು. ಆಗ ಗುರು ಮುಗುಳ್ನಕ್ಕು ಹೇಳುತ್ತಾನೆ, ಆರೋಗ್ಯ ಹಾಳಾಗುತ್ತದೆ ಎಂಬುದು ನಿನಗೇ ಗೊತ್ತಿದೆ. ಆದರೆ ನೀನು ನಿನ್ನ ಹೆಂಡತಿಯನ್ನು ಕೊಲೆ ಮಾಡಿದರೆ ಏನಾಗುತ್ತದೆ ಎಂಬುದನ್ನು ನೀನು ವಿಚಾರ ಮಾಡಿ ನೋಡು. ಹಣಕ್ಕಾಗಿ, ಶ್ರೀಮಂತಿಕೆಗಾಗಿ ಬೆನ್ನು ಹತ್ತಿದವರು ಯಾವತ್ತೂ ಸುಖದಿಂದ ಇರುವುದಿಲ್ಲ. ಅವರು ನಿನ್ನವರಾಗಲೂ ಸಹ ಸಾಧ್ಯವಿಲ್ಲ. ಯಾವುದು ಇಲ್ಲ ಅದರ ಕಡೆ ಯೋಚನೆ ಬೇಡ. ನಿನ್ನವರಿಗಾಗಿ ನೀನು ಬದುಕು. ನಿನ್ನ ಮಗಳು ನಿನಗಾಗಿ, ನಿನ್ನ ಪ್ರೀತಿ ವಾತ್ಸಲ್ಯಕ್ಕಾಗಿ ಕಾದಿದ್ದಾಳೆ. ಅವಳನ್ನು ನೋಡಿ ಜೀವನ ಮಾಡು ಎಂದಾಗ ಮೂರನೇ ಶ್ರೀಮಂತನಿಗೆ ತನ್ನ ತಪ್ಪಿನ ಅರಿವಾಯಿತು. ಗುರುವಿನ ಹತ್ತಿರ ಕ್ಷಮೆ ಕೇಳಿದ. ನಾನು ದೊಡ್ಡ ತಪ್ಪು ಮಾಡಲು ಹೊರಟಿದ್ದೆ ಗುರುಗಳೇ, ನನ್ನನ್ನು ಉಳಿಸಿದಿರಿ ತಾವು ಎಂದು ಗುರುಗಳ ಕಾಲಿಗೆ ನಮಸ್ಕರಿಸಿದ. ಆಗ ಗುರು ವ್ಯಕ್ತಿಯ ಜೊತೆ ಮಾತನಾಡಲು ಪ್ರಾರಂಭಿಸಿದ. ಯಾವುದೇ ವ್ಯಕ್ತಿ ತನ್ನ ಹತ್ತಿರ ಏನಿದೆ ಅನ್ನುವುದನ್ನು ಯೋಚನೆ ಮಾಡುವುದಿಲ್ಲ. ಯಾವುದು ಇಲ್ಲ ಅದರ ಬಗ್ಗೆ ಹೆಚ್ಚು ಹೆಚ್ಚು ಯೋಚನೆ ಮಾಡಿ ತನ್ನ ವರ್ತಮಾನವನ್ನು ಹಾಳು ಮಾಡಿಕೊಳ್ಳುತ್ತಾನೆ. ಭವಿಷ್ಯತ್ತಿಗಾಗಿ ಬದುಕಬೇಕೆಂದರೆ ವರ್ತಮಾನದಲ್ಲಿ ನಮ್ಮ ಕಾರ್ಯವನ್ನು ಚೆನ್ನಾಗಿ ಮಾಡಬೇಕು. ಮುಂದುವರೆದು ವ್ಯಕ್ತಿಗೆ ಹೇಳುತ್ತಾನೆ, ಆ ಮೂರು ಜನ ಶ್ರೀಮಂತರ ತೊಂದರೆಗಳು ಸಮಸ್ಯೆಗಳು ಒಂದಾದರೂ ನಿನಗೆ ಇವೆಯೇ ಎಂದಾಗ ಆ ಮೂರು ಜನರ ಶ್ರೀಮಂತರ ಒಂದು ಸಮಸ್ಯೆಯೂ ನಿನ್ನ ಹತ್ತಿರ ಇಲ್ಲ. ಕೇವಲ ನಿನಗೆ ದುಡ್ಡಿನ ಸಮಸ್ಯೆ ಇದೆ, ಅದನ್ನು ನೀನು ದುಡಿದು ಗಳಿಸಬಹುದು. ನಿನ್ನಲ್ಲಿ ಆರೋಗ್ಯ ಸಂಪತ್ತಿದೆ, ಆ ಶ್ರೀಮಂತರಲ್ಲಿ ಧನ ಸಂಪತ್ತು ಇದೆ. ಹೀಗೆ ನಾವು ಇದ್ದದ್ದನ್ನು ಬಿಟ್ಟು ಇರಲಾರದ ಕಡೆ ಯೋಚನೆ ಮಾಡಿ ನಮ್ಮ ವರ್ತಮಾನವನ್ನು ಹಾಳು ಮಾಡಿಕೊಳ್ಳುತ್ತೇವೆ. ಹಿಂದಿನದು ಮರಳಿ ಬರುವುದಿಲ್ಲ, ಭವಿಷ್ಯತ್ತು ನಮಗೆ ಗೊತ್ತೇ ಇಲ್ಲ. ಅಂದ ಮೇಲೆ ವರ್ತಮಾನದಲ್ಲಿ ಏನಿದೆ ಅದರ ಕಡೆ ಲಕ್ಷ್ಯ ಕೊಡು. ನಿನ್ನ ಕೆಲಸ ಏನಿದೆ ಅದರ ಕಡೆ ಗಮನ ಕೊಟ್ಟು ಶ್ರದ್ಧೆಯಿಂದ ಮಾಡು. ಚಿಂತೆ ಮಾಡುತ್ತಾ ಕುಳಿತುಕೊಳ್ಳುವುದರಿಂದ ಏನೂ ಸಾಧನೆ ಆಗುವುದಿಲ್ಲ ಎಂದು ಗುರುಗಳು ತನ್ನ ಮಾತನ್ನು ಮುಗಿಸಿದರು. ಆಗ ವ್ಯಕ್ತಿಗೆ ಎಲ್ಲ ಅರ್ಥವಾಗಿತ್ತು. ಅವನು ಗುರುಗಳಿಗೆ ನಮಸ್ಕರಿಸಿ ಕೊರತೆಯ ಬಗ್ಗೆ ಇನ್ನು ಯಾವತ್ತೂ ಚಿಂತೆ ಮಾಡುವುದಿಲ್ಲ ಎಂದು ಭರವಸೆ ನೀಡಿ ಹೋದನು. ಆತ್ಮೀಯರೇ, ಭೂತಕಾಲವನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಭವಿಷ್ಯತ್ತಿನಲ್ಲಿ ಏನಾಗುತ್ತದೆ ಎಂದು ತಿಳಿದಿಲ್ಲ. ಆದ್ದರಿಂದ ವರ್ತಮಾನ ಅನ್ನುವುದು ನಮ್ಮದು. ಪ್ರತಿ ಕ್ಷಣವನ್ನು, ಪ್ರತಿ ಸಮಯವನ್ನು ಬಳಸಿ ಚಿಂತೆ ಮಾಡದೆ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆಯೊಂದಿಗೆ ನಮ್ಮ ಏಳಿಗೆಗಾಗಿ ದುಡಿಯೋಣ, ಹೌದಲ್ವಾ? ಆತ್ಮೀಯರೇ, ಈ ಕತೆ ತಮಗೆ ಇಷ್ಟವಾದಲ್ಲಿ ತಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.